ಡ್ರೋನ್ ನ ಕಳಿಸ್ಬಿಟ್ಟು ಡ್ರೋನ್ ಪ್ರತಾಪ್ ಅವ್ರಿಗೆ ತುಂಬಾ ಖುಷಿ ಪಡಿಸಿದ್ರಿ. ಇವಾಗ ಅದೇ ಹಳ್ಳಿಕಾರ ಅವ್ರಿಗೆ, ನಮ್ಮ ಸಂತೋಷ್ ಅಣ್ಣಂಗೆ ಎತ್ತುಗಳನ್ನ ಕಳಿಸಿ ಒಳಗಡೆ ಇನ್ನೊಂದಷ್ಟು ಜನ ಕೋಟ್ಯಾಂತರ ಜನ ಖುಷಿ ಪಡ್ತಾರೆ. ಪೋಸ್ಟ್ ಇರೋ ಸ್ಟೇಜ್ ಇನ್ನೂ ಒಂದಷ್ಟು ಗೌರವ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ.
ಬಿಗ್ ಬಾಸ್ ಅಲ್ಲಿ ಊಟ ಸರಿ ಕೊಡಲ್ಲ, ಅದಕ್ಕೆ ಡ್ರೋನ್ ಪ್ರತಾಪ್ ಅಸ್ವಸ್ಥ ಆಗಿರೋದು ಅಂತ.
ಅಷ್ಟೆಲ್ಲ ಕ್ರೂರಿ ಅಲ್ಲ, ಅದೆಲ್ಲ ತಲೆಯಿಂದ ತೆಗ್ದಾಕ್ಬಿಡಿ. ಅನ್ನದ ಬಗ್ಗೆ ಯಾವತ್ತೂ ಯಾರ ಬಗ್ಗೆ ಸುಳ್ಳು ಹೇಳ್ಬಾರ್ದು. ಅನ್ನಕ್ಕೆ ಸುಳ್ಳು ಹೇಳಕ್ ಹೋದ್ರೆ ಹುಳ ಬೀಳುತ್ತೆ ಅಂತ ಹೇಳ್ತಾರಲ್ಲ, ಸ್ಟಾರ್ ಆಗ್ಬಿಡ್ತೀವಿ ಮತ್ತೊಂದು ಆಗ್ಬಿಡ್ತೀವಿ, ಅದೆಲ್ಲ ಸುಳ್ಳು. ಯಾಕೆಂದ್ರೆ ಹತ್ತು ಸೀಸನ್ ಮುಗಿತಾ ಬಂತು, ಹತ್ತು ಸೀಸನ್ ಇಂದ ಎಲ್ಲೆಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಾನೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಜಗಳ ಮಾಡಿ ಮತ್ತೊಂದು ಮಾಡಿ ನಮ್ಮ ಲೈಫ್ಗಳನ್ನ ಸ್ಕ್ರಾಪ್ ಮಾಡ್ಕೊಂಡು ಸ್ಕ್ರಾಚ್ ಮಾಡಿ ಬದುಕಕ್ಕಾಗಲ್ಲ. ಖುಷಿ ಕೊಡುವಂಥ ಜಾಗ ಯಾವಾಗಲೂ ಹೇಳ್ತಿದ್ದೆ. ನನ್ನ ಏನೇ ನೋವಿದ್ರು ಏನೇ ಖುಷಿ ಇದ್ರು ಬಂದು ಇಲ್ಲಿ ಕೇಳ್ಕೊಂಡು ಒಂದು ಅರ್ಧ ಗಂಟೆ ಕೂತ್ಕೊಂಡು ಕ್ಲೀನ್ ಮಾಡ್ಬೇಕನ್ಸಿದ್ರೆ ಕ್ಲೀನ್ ಮಾಡಿ ನೀಟಾಗಿ ಜಾಗನ, ಅಜ್ಜಿ ಸಮಾಧಿ ಅಪ್ಪನ ಸಮಾಧಿ ಇಂದ ಹೋಗ್ತೀನಿ. ಏನೇ ಇದ್ರು ಪ್ರಶ್ನೆಗಳೆಲ್ಲ ಕೇಳ್ತಾ ಹೋಗ್ಬೋದು, ಉತ್ತರ ಕೊಟ್ಟೆ ಕೊಡ್ತೀನಿ.
ಓಕೆ, ಈಗ ಹೈಯೆಸ್ಟ್ ಪ್ರಶ್ನೆಗಳು ಬಂದಿರೋದು ಬಿಗ್ ಬಾಸ್ ಮೇಲೆನೆ. ಸೊ ಅದ್ರ ಬಗ್ಗೆನೇ ಅಪ್ಪನ ಮುಂದೆ ಸತ್ಯ ಮಾತಾಡ್ಬೇಕು, ಸುಳ್ಳು ಹೇಳಂಗಿಲ್ಲ.
ಅವರೇ ಬಿಗ್ ಬಾಸ್ ನಮಗೆ.
ಸೊ ಬಿಗ್ ಬಾಸ್ ನಿಜವಾಗ್ಲೂ ಎಷ್ಟು ಸತ್ಯ, ಲೈಫ್ ಇದೆಯಾ ಅದರಲ್ಲಿ?
ಅಂದ್ರೆ ಒಂದು ಕೀ ಹಾಕೊಡ್ತಾರೆ ಬಿಗ್ ಬಾಸ್ ಅನ್ನೋದು. ಆ ಕೀನ ನಾವಾಗ ನಾವು ಓಪನ್ ಮಾಡ್ಕೊಂಡಾಗ ನಮ್ದು ಹೊಸ ಜೀವನ ಓಪನ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವ್ ಅದೇ ಜೀವನ ತಿರ್ಗಾ ಮಾಡ್ಬೇಕು ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ. ಇವಾಗ ನಾವು ನೋಡಿದೀವಿ, ಇವಾಗ ಎಲ್ರು ಹೇಳ್ತಾ ಇರ್ತಾರೆ ಅಂದ್ರೆ ಆ ಬಿಗ್ ಬಾಸ್ ಇಂದ ಹೋಗ್ ಬಂದಾದ್ಮೇಲೆ ಹೊಸ ಜೀವನ ಶುರು ಆಗ್ಬಿಡುತ್ತೆ, ಸಿನಿಮಾಗಳು ಸಿಕ್ಬಿಡುತ್ತೆ, ಸೀರಿಯಲ್ಗಳು ಸಿಕ್ಬಿಡುತ್ತೆ, ಅದು ಇದು ಎಲ್ಲ ಮಾಡ್ಬಿಡ್ತಾರೆ. ಎಲ್ಲ ಎಂತದೆಲ್ಲ ಸುಳ್ಳು ಅವೆಲ್ಲ. ಆ ಜೀವನ ಹೋಗಿನ ಮುಂಚೆನೂ ರಕ್ಷಕ್ ಚೆನ್ನಾಗೇ ಇತ್ತು, ಹೋಗ್ ಬಂದಾದ್ಮೇಲೆ ಅದೇ ತರ ಇದೆ, ಇನ್ನೇನ್ ಡಿಫ್ರೆನ್ಸ್ ಇಲ್ಲ. ಜನ ಅಂದ್ರೆ ಫ್ಯಾಮಿಲಿ ಆಡಿಯನ್ಸ್ಗೆ ಮುಟ್ಟಿದೀನಿ, ಅದೊಂದು ಖುಷಿ ಇದೆ ತುಂಬಾ. ಆ ಅದು ಬಿಟ್ರೆ ಬೇರೆ ಎಂತಾದ್ರು ಏನ್ ಚೇಂಜಸ್ ಮತ್ತೊಂದೆಲ್ಲ ಏನೂ ಇಲ್ಲ. ಒಂದ್ ಸಿನಿಮಾ ಮುಂಚೆನೆ ಪ್ಲಾನಿಂಗ್ ನಡೀತಾ ಇತ್ತು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ. ಆ ಸಿನಿಮಾ ಕಂಟಿನ್ಯೂ ಆಗ್ತಿದೆ ಇವಾಗಿನ, ಸ್ಕ್ರಿಪ್ಟ್ ನಡೀತಾ ಇದೆ, ಅದಕ್ಕೆ ವೇಟಿಂಗ್ ಅಷ್ಟೇ. ಅದು ಬಿಟ್ರೆ ಬೇರೆ ಎಂತಾದ್ರು ಅಲ್ಲಿ ಹೋಗೋದ ತಕ್ಷಣ ಸ್ಟಾರ್ ಆಗ್ಬಿಡ್ತೀವಿ ಮತ್ತೊಂದು ಆಗ್ಬಿಡ್ತೀವಿ, ಅದೆಲ್ಲ ಸುಳ್ಳು. ಯಾಕೆಂದ್ರೆ ಹತ್ತು ಸೀಸನ್ ಮುಗಿತಾ ಬಂತು, ಹತ್ತು ಸೀಸನ್ ಇಂದ ಎಲ್ಲೆಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಾನೆ ಗೊತ್ತಿಲ್ಲ, ವಿನ್ನರ್ಸ್ಗಳು ಎಲ್ಲೆಲ್ಲಿ ಸೇರ್ಕೊಂಡಿದ್ದಾರೆ ಅಂತಾನೆ ಗೊತ್ತಿಲ್ಲ. ಸುಮ್ಮನೆ ಐವತ್ತು ಲಕ್ಷ ಕೊಡ್ತಾರೆ, ಓಕೆ, ದುಡ್ಡಿಗೆ ವ್ಯಾಲ್ಯೂ ಕೊಡೋಣ ಹಂಡ್ರೆಡ್ ಪರ್ಸೆಂಟ್. ಯಾಕಂತ ಹೇಳಿದ್ರೆ ಕಷ್ಟ ಟೈಮಲ್ಲಿ ದುಡ್ಡು ಕೈ ಹಿಡಿಯುತ್ತೆ ಸತ್ಯ. ಹಂಗನ್ಬಿಟ್ಟು ಅಲ್ಲಿ ಹೋಗಿ ಜಗಳ ಮಾಡಿ ಮತ್ತೊಂದು ಮಾಡಿ ನಮ್ಮ ಲೈಫ್ಗಳನ್ನ ಸ್ಕ್ರಾಪ್ ಮಾಡ್ಕೊಂಡು ಸ್ಕ್ರಾಚ್ ಮಾಡಿ ಬದುಕಕ್ಕಾಗಲ್ಲ. ರಕ್ಷಕ್ ಅದಕ್ಕಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಾನು ಆಚೆ ಒಂದು ತಿಂಗಳಿಗೆ ಆಚೆ ಬಂದಿದ್ದು ತುಂಬಾ ಖುಷಿ ಅನಿಸ್ತು. ಆ ಎಲ್ರು ಹೇಳ್ತಾ ಇರ್ತಾರೆ ಎರಡನೇ ತಿಂಗಳು ನೀನು ಇಲ್ ಇಲ್ದಿದ್ರೆ ಒಳ್ಳೇದಾಯ್ತು, ಯಾಕೆ ಅಂತ ಹೇಳಿದ್ರೆ ನಿನ್ಗಿರೋ ಕೋಪಕ್ಕೆ ಬಾಯಿ ತಪ್ಪಿ ಏನೇನೋ ಮಾತಾಡ್ಬಿಡ್ತಿದ್ದೆ, ಇಲ್ಲ ಕೋಪಕ್ಕೆ ಬಂದಾಗ ಬೈದ್ ಬಿಡ್ತಿದ್ದೆ ಅಂತ ಹೇಳಿದ್ರು. ನಾನು ಇವಾಗ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡುವಾಗ ತುಂಬಾ ಮಜಾ ಬರ್ತಿದೆ. ಇನ್ನು ಆ ಪ್ರೋಮೋ ಶಾರ್ಟ್ಸ್ ಕಟ್ ಮಾಡ್ತಾರೆ, ಒಂಬತ್ತುವರೆಯಿಂದ ಹನ್ನೊಂದು ಗಂಟೆಗೆ ಏನ್ ತೋರಿಸ್ತಾರೆ ಆ ಪ್ರೋಮೋ ಶಾರ್ಟ್ಸ್ ಆಗಿರ್ಬೋದು, ಆ ಒಂದೂವರೆ ಅವರ್ ಆಗಿರ್ಬೋದು, ತುಂಬಾ ಮಜಾ ಕೊಡ್ತಿದೆ. ಒಳಗಡೆ ಇರೋದ್ಕಿಂತ ಹೊರಗಡೆ ಆಡಿಯನ್ಸ್ ಜಾಗದಲ್ಲಿ ಕೂತ್ಕೊಂಡು ನೋಡೋಕೆ ತುಂಬಾ ಖುಷಿ ಅನ್ಸ್ತದೆ.
ಇನ್ನು ರಕ್ಷಕ್, ಈಗ ಹೊಸ ಟ್ರೆಂಡಿಂಗ್ ಏನ್ ಗೊತ್ತಾ, ಬಿಗ್ ಬಾಸ್ ಅಲ್ಲಿ ಊಟ ಸರಿ ಕೊಡಲ್ಲ, ಅದಕ್ಕೆ ಡ್ರೋನ್ ಪ್ರತಾಪ್ ಅಸ್ವಸ್ಥ ಆಗಿರೋದು ಅಂತ. ಇದು ನಿಜನಾ?
ನೀವು ಯಾವಾಗಲೂ ಹೇಳಿದ್ರಿ ರಕ್ಷಕು ನಿಜ ಹೇಳ್ತಾರೆ ಅಂತ ಅನ್ಕೊಂತೀವಿ, ತಂದೆ ಮುಂದೆ ಸುಳ್ಳು ಹೇಳ್ಬಾರ್ದು ಅಂತ. ಯಾಕೆ ಅಂದ್ರೆ ಅನ್ನ ಅಂತ ಬಂದಾಗ ನಮ್ಮಪ್ಪ ಎಷ್ಟೋ ಜನಕ್ಕೆ ಅನ್ನ ಹಾಕಿ ಸಾಕಿರೋರು. ಇಂಡಸ್ಟ್ರಿಯಲ್ಲಿ ಎಷ್ಟೋ ಜನಕ್ಕೆ ಅನ್ನ ಇಲ್ದಿರೋ ಟೈಮಲ್ಲಿ, ಜೀವನ ಇಲ್ದಿರೋ ಟೈಮಲ್ಲಿ ಅನ್ನ ಹಾಕಿದ್ದಾರೆ. ಅನ್ನದ ಬಗ್ಗೆ ಯಾವತ್ತೂ ಸುಳ್ಳು ಹೇಳ್ಬಾರ್ದು. ಮೊದಲನೇ ವಾರ ಹೋದಾಗ ಅಂದ್ರೆ ಅಸಮರ್ಥರಾಗಿ ನಾವು ಹೊರಗಡೆ ಹೋದ್ವಿ, ಒಂದು ವಾರ ಫುಲ್ ನಾವೇ ಇಡೀ ಮನೇನ ನಡ್ಸ್ಕೊಡ್ಬೇಕಿತ್ತು. ಅಸಮರ್ಥರಾಗಿದ್ದವರು, ಸಮರ್ಥರಾಗಿದ್ದವರೆಲ್ಲ ನಾವು ಮಾಡ್ಕೊಡೋದು, ಆರಾಮಾಗಿ ತಿನ್ನೋರು, ಆರಾಮಾಗಿರೋರು. ಅದಕ್ಕೋಸ್ಕರ ಊಟದ ವಿಚಾರದಲ್ಲಿ ನಿಜವಾಗ್ಲೂ ಸುಳ್ಳು ಹೇಳಬಾರ್ದು. ಆ ಸುಮ್ ಸುಮ್ಮನೆ ಯಾವ್ದೋ ಒಂದು ಸುಳ್ಳುಗಳನ್ನ ಎತ್ತಾಕಿ ಅವ್ರ ತಲೆ ಮೇಲೆ ಅದೆಲ್ಲ ತಪ್ಪಾಗತ್ತೆ. ಹಣ್ಣಿರುತ್ತೆ ಅಂದ್ರೆ ಇವಾಗ ಹೊರಗಡೆ ಎಲ್ಲದಕ್ಕೂ ನಾವು ಅಗ್ರಿಮೆಂಟ್ ಸೈನ್ ಹಾಕೊಂಡು ಹೋಗಿರ್ತೀವಿ. ನಾವು ಆಚೆ ಇದ್ದಾಗ ಲ್ಯಾವಿಶ್ ಆಗಿರೋ ಜೀವನ ಒಳಗಡೆ ಸಿಗಲ್ಲ ನಮ್ಗೆ, ಅದು ಗೊತ್ತಿರೋದೆ. ಕಮ್ಮಿ ಊಟ ಸಿಗುತ್ತೆ, ಫ್ರೂಟ್ಸ್ಗಳು ಒಂದ್ ಎರಡು ಮೂರು ಸಿಗುತ್ತೆ ವಾರಕ್ಕೆ, ಮೊಟ್ಟೆ ಒಂದು ಎಂಟು ಮೊಟ್ಟೆ ಏನೋ ಆರು ಮೊಟ್ಟೆ ಇಲ್ಲ ಹತ್ತು ಮೊಟ್ಟೆ ಒಂದೊಂದು ಟೈಮಲ್ಲಿ. ಆ ಅಂದ್ರೆ ನಾವ್ ಹೆಂಗೆ ವಾರ ಫುಲ್ಲು ಕಷ್ಟ ಬಿದ್ದಿರ್ತೀವಿ, ಅದ್ರ ಮೇಲೆ ಬಿಗ್ ಬಾಸ್ ಖುಷಿ ಆದ್ರೆ ಅವರೇ ಕಳ್ಸ್ಕೊಡೋರು. ಒಂದೊಂದು ಟೈಮಲ್ಲಿ ಇವಾಗ ರೀಸೆಂಟ್ ಆಗಿ ಆ ಇದೇನು ಲಕ್ಸುರಿ ಐಟಮು ಗೆದ್ದಿರ್ಲಿಲ್ಲ, ರಾಂಗ್ ಆಗ್ಬಿಟ್ಟಿತ್ತು ಅಡಿಷನಲ್ ಏನೋ. ಬಿಗ್ ಬಾಸ್ ಅದನ್ನೆಲ್ಲ ಕ್ಷಮಿಸಿ ತಿರ್ಗಾ ಇದನ್ನೆಲ್ಲ ಈ ಸರಿ ಕೊಟ್ಟು ಕಳಿಸ್ತೀವಿ ನಾವು, ನೆಕ್ಸ್ಟ್ ಟೈಮ್ ಅದನ್ನ ಮಾಡ್ಕೊಂಬಿಡಿ ಅಂತ ಹೇಳಿದ್ರು. ಅಷ್ಟೆಲ್ಲ ಕ್ರೂರಿ ಅಲ್ಲ, ಅದೆಲ್ಲ ತಲೆಯಿಂದ ತೆಗ್ದಾಕ್ಬಿಡಿ. ಅನ್ನದ ಬಗ್ಗೆ ಯಾವತ್ತೂ ಯಾರ ಬಗ್ಗೆ ಸುಳ್ಳು ಹೇಳ್ಬಾರ್ದು. ಅನ್ನಕ್ಕೆ ಸುಳ್ಳು ಹೇಳಕ್ ಹೋದ್ರೆ ಹುಳ ಬೀಳುತ್ತೆ ಅಂತ ಹೇಳ್ತಾರಲ್ಲ, ಅದು ದಯವಿಟ್ಟು ಹುಷಾರಾಗಿರಿ. ತಿಂದ್ಬಿಟ್ಟು ತಿಂದಿರೋ ಮನೆಗೆ ಆ ಏನಂತಾರೆ ಆ ದ್ರೋಹ ಬಗ್ಗಿಬಾರ್ದಲ್ಲ. ಅದಕ್ಕೋಸ್ಕರ ಬಿಗ್ ಬಾಸ್ ಮನೆ ಮೇಲೆ ನಿಜವಾಗ್ಲೂ ನನಗೆ ಅಷ್ಟು ಪ್ರೀತಿ ಇದೆ ಆ ಊಟದ ವಿಚಾರದಲ್ಲಿ. ಆ ಚಪಾತಿ, ದಾಲು, ರೈಸು, ಅಷ್ಟು ಜನ ಪಾಪ ನಾವು ಜನಕ್ಕೆ ಅಡುಗೆ ಮಾಡೋಕೆ ಬರ್ತಾ ಇರಲಿಲ್ಲ ಒಳಗಡೆ. ಇವಾಗ ಚಪಾತಿ ಹೊತ್ತಕ್ಕೆ ಕಲ್ತ್ಕೊಂಡಿದ್ದಾರೆ, ತರಕಾರಿ ಕಟ್ ಮಾಡಕ್ ಕಲ್ತ್ಕೊಂಡಿದ್ದಾರೆ. ನನಗೆ ಚಪಾತಿ ಹಿಟ್ಟು ಕಲ್ಸಕ್ ಬರ್ತಾ ಇಲ್ಲ, ಚಪಾತಿ ಹಿಟ್ಟು ಕಲ್ಸಕ್ ಕಲ್ತ್ಕೊಂಡೆ, ತರಕಾರಿಗಳು ಕಟ್ ಮಾಡ್ತಿದ್ದೆ, ರೆಸ್ಟ್ ರೂಮ್ಗಳನ್ನ ಕ್ಲೀನ್ ಮಾಡ್ತಿದ್ವಿ, ಮತ್ತೆ ಒಂದಷ್ಟು ವೆಸಲ್ಸ್ಗಳನ್ನ ಕ್ಲೀನ್ ಮಾಡ್ತಿದ್ವಿ. ಇದೆಲ್ಲ ಹೊಸ ಅದು ತಗೊಂಬಂದ್ಕೊಟ್ಟಿದ್ದು ಬಿಗ್ ಬಾಸ್. ಒಂಥರ ವಿಚಿತ್ರ ಜರ್ನಿನೇ. ಊಟ ಸಿಗಲ್ಲ ಮತ್ತು ಅದೆಲ್ಲ ಸುಳ್ಳು, ಸಿಗುತ್ತೆ ಆದ್ರೆ ಕಮ್ಮಿ ಕ್ವಾಂಟಿಟಿ ಅಷ್ಟೇ.
ಓಕೆ, ಇನ್ನೊಂದು ಎರಡನೇ ಪ್ರಶ್ನೆ, ಇದೇ ಬಿಗ್ ಬಾಸ್ ಅಲ್ಲಿ ವೋಟಿಂಗ್ಗಳನ್ನ ನಮ್ಗೆ ಯಾಕೆ ತೋರ್ಸಲ್ಲ? ರಕ್ಷಕ್ಕೂ ಎಂಟ್ರಿ ಆಗ್ಬೇಕಾದ್ರೆ ವೋಟಿಂಗ್ ಡೌನ್ ಆಗಿರುತ್ತೆ, ಆದ್ರೂ ಒಳಗಡೆ ಹೋಗ್ತಾರೆ. ಸೊ ಇದು ಹೆಂಗೆ ಅಂತ ಅರ್ಥ ಆಗ್ತಿಲ್ಲ.
ನಾನು ಅದರಲ್ಲಿ ನಾನು ಅದನ್ನ ಫೇಕ್ ಅಂತ ಹೇಳ್ತೀನಿ. ಕೆಲವೊಂದು ಸತ್ಯ ಹೇಳಲೇಬೇಕಾಗತ್ತೆ, ಯಾಕಂದ್ರೆ ಮನ್ಸಲ್ಲಿ ಇಟ್ಕೊಂಡು ನಾನು ಅದನ್ನ ಕೊರ್ಗಕ್ಕಾಗಲ್ಲ. ಪ್ರತಿ ಸರಿ ನನಗೆ ಆಚೆ ಬಂದು ಜನ ಕೇಳಿದಾಗ ಏನಿದು ಏನಿದು ಅಂತ ಹೇಳಿದಾಗ ಒಬ್ರೊಬ್ರಿಗೆ ಉತ್ಕೊಡ್ ಉತ್ತರ ಕೊಟ್ಕೊಂಡ್ ಬರೋಷ್ಟು ನನಗೂ ಸುಸ್ತಾಗ್ಬಿಡುತ್ತೆ. ಈಗ ಯಾವುದೋ ಒಂದು ಚಾನಲಲ್ಲಿ ಹೇಳಿದಾಗ ಇಲ್ಲ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಹೇಳಿದಾಗ ಅದು ಬಹುಶಃ ಎಷ್ಟೋ ಜನಕ್ಕೆ ಮುಟ್ಟುತ್ತೆ. ಆ ರಕ್ಷಕ್ ಅನ್ನೋದು ಗೊತ್ತಿಲ್ದಿರೋ ಫೇಸ್ ಅಲ್ಲ, ಅನ್ನೋನ್ ಫೇಸ್ ಅಲ್ಲ, ಎಲ್ರಿಗೂ ಗೊತ್ತಿತ್ತು. ಆ, ಕನ್ನಡ ಜನತೆಗೆ ಪರಿಚಯ ಆಗಿತ್ತು ಫೇಸು. ಒಂದು ಸಿನಿಮಾ ಮುಗಿಸಿದ್ದೆ ಗುರು ಶಿಷ್ಯರು ಅನ್ನೋದು. ವರ್ತೂರ್ ಸಂತೋಷ್ ಪ್ರತಿಯೊಬ್ಬರಿಗೂ ಗೊತ್ತಿದ್ರು, ಡ್ರೋನ್ ಪ್ರತಾಪ್ ಅವರು ಪ್ರತಿಯೊಬ್ಬರಿಗೂ ಗೊತ್ತಿದ್ರು. ಆ ನಾವು ಒಂದಷ್ಟು ಜನ ಹೋಗಿ ವೇಟಿಂಗ್ ಪೀರಿಯಡ್ ಅಲ್ಲಿ ಕೂತ್ಕೊಂತೀವಿ, ವೋಟ್ಗಳು ಕಮ್ಮಿ ಬೀಳುತ್ತೆ, ಅದೆಲ್ಲ ಸುಳ್ಳು. ಇವಾಗ ಅದನ್ನ ಪ್ರೂವ್ ಮಾಡು ಹೆಂಗೆ ಅಂತ ಕೇಳ್ತಾರೆ. ಇವಾಗ ಅವನಿ ಅದನ್ನ ಸುಳ್ಳು ಅಂತ ಹೇಳ್ತಾರೆ, ಅದನ್ನ ಪ್ರೂವ್ ಮಾಡಿ ಇವಾಗ ಹೆಂಗೆ ಅಂತ ಕೇಳ್ತಾರೆ. ಮೈಕಲ್ ಯಾರು ಗೊತ್ತಿತ್ತಪ್ಪ, ಇವಾಗ ಈಶಾನಿ ಯಾರು ಗೊತ್ತಿದ್ರು, ಇವಾಗ ಈಶಾನಿ ಬೇರೆ ಕಡೆ ಇದ್ದು ಬಂದವರು. ಅದಾದ್ಮೇಲೆ ಮೈಕಲ್ಲು ಕೂಡ ರೌಡೀಸ್ ಅನ್ನೋ ಶೋ ಒಂದು ಬಾಲಿವುಡ್ ಅಲ್ಲಿ ಮುಗಿಸ್ಬಿಟ್ಟು ಬಂದಿದ್ದು. ಮೈಕಲ್ ಅನ್ನೋದು ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಹೊರಗಡೆ ಬಂದ ಮೇಲೆ ನಮಗೆ ಮೈಕಲ್ ಕ್ಲೋಸ್ ಆಗಿದ್ದು, ಪರಿಚಯ ಆಗಿದ್ದು. ಮೈಕಲ್ ಹೊರಗಡೆ ಹೋಗಿದ್ದು ನನ್ಗೇನು ಬೇಜಾರು ಅನ್ಸ್ತಿಲ್ಲ, ಖುಷಿನೇ. ಇವತ್ತು ಅವ್ನು ನನಗೆ ಒಂದೊಳ್ಳೆ ಫ್ರೆಂಡು ಮೈಕಲ್ಲು. ಆದ್ರೆ ನ್ಯಾಯ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಒಂದೇ ಇರಬೇಕು. ಹ್ಯಾಪಿ ಬಿಗ್ ಬಾಸ್ ಅಂತ ಬಂದಾದ್ಮೇಲೆ ಒಬ್ರಿಗೆ ಒಂದು ಇನ್ನೊಬ್ರಿಗೆ ಇನ್ನೊಂದು ಮಾಡೋದು ತುಂಬಾ ತಪ್ಪು ಅಂತ ಅನ್ಸುತ್ತೆ. ಸರಿ ಅಂದ್ಬಿಟ್ಟು ಓಟ್ ಅಪ್ರೋಚ್ ಮಾಡ್ಕೊಂಡೆ. ಏಯ್ಟಿ ಪರ್ಸೆಂಟ್ಗಿಂತ ಓಟ್ ನನಗೆ ತುಂಬಾ ಕಮ್ಮಿ ಬರುತ್ತೆ, ಒಂದು sixty five sixty three something ಏನೋ ಹಂಗೆ ಬರುತ್ತೆ ವೋಟಿಂಗು. ಆವಾಗ ವೇಟಿಂಗ್ ಪೀರಿಯಡ್ ಕೂತ್ಕೊಬೇಕು ಅಂತ ಹೇಳಿದ್ರು. ವೇಟಿಂಗ್ ಪೀರಿಯಡಲ್ಲೂ ಕೂತ್ಕೊಂಡ್ವಿ. ಆಮೇಲೆ ಸಂತೋಷ್ ಅಣ್ಣ ನನ್ನ ಜೊತೆ ಬಂದು ಪಕ್ಕದಲ್ಲಿ ಕೂತ್ಕೊಂಡ್ರು, ಡ್ರೋನ್ ಪ್ರತಾಪ್ ಇದ್ರು ಜೊತೆಗೆ. ಅನ್ಕೊಂಡು ನಾವೆಲ್ಲ ನೋನ್ ಫೇಸಸ್ ಅದಂಗೆ ಅಂತ. ಅದಾದ್ಮೇಲೆ ನಾವು ವೇಟಿಂಗ್ ಪೀರಿಯಡ್ ಕೂತಾಗ ನಮ್ಮ ಎದುರುಗಡೆ ಒಂದು ಟಿವಿ ಇತ್ತು. ಆ ಟಿವಿಲಿ ಪ್ರತಿಯೊಬ್ಬರು ನೋಡ್ತಿದ್ವಿ, ಅಂದ್ರೆ ಯಾರು ಒಳಗಡೆ ಹೋಗಿದ್ದಾರೆ, ಯಾರು ಒಳಗಡೆ ಇದ್ದಾರೆ ಅಂತ ಅನ್ಕೊಂತ ಇದ್ದೆ. ಇವ್ರು ಯಾರು ಅಂತಾನೆ ನಮಗೆ ಗೊತ್ತಿಲ್ಲ, ಯಾರ ಮೈಕಲ್ ಅವಾಗ ನನಗೆ ಹೆಸರು ಗೊತ್ತಿರಲಿಲ್ಲ, ಇವ್ರು ಯಾರು ಅಂತಾನೆ ನಮಗೆ ಗೊತ್ತಿಲ್ಲ, ಅದೇ ಹಿಂಗೆ ಇವ್ರಿಗೆಲ್ಲ ಗೋಲ್ಡನ್ ಪಾಸ್ ಒಳಗಡೆ ಹೋಗ್ಬಿಟ್ರು ಸೀದಾ ಅಂತ. ಅದೊಂದು ಸ್ವಲ್ಪ ಬೇಜಾರು ಅನ್ಸ್ತು, ಒಂದು ಸ್ವಲ್ಪ ನಮಗೆ ಫೇಕ್ ಅನ್ಸ್ತು.
ಸೊ ಎಲ್ಲೋ ಒಂದ್ ಕಡೆ ರಕ್ಷಕ್ನ ಸೈಡ್ ಲೈನ್ ಮಾಡಿದ್ರು ಬಿಗ್ ಬಾಸು ಅಂತ ಅನ್ಸಿದ್ಯಾ?
ಆ, ಇನ್ನೊಂದು ಕೆಲವ್ರಿಗೆ ತುಂಬಾ ಚಿಕ್ಕ ವಯಸ್ಸಿಗೆ ಬೆಳೆದ್ನಲ್ಲ ಅನ್ನೋದು ಕೆಲವ್ರಿಗೆ ಹೊಟ್ಟೆ ಉರಿ ಇದೆ, ಅದು ಅದನ್ನ ನಾನೇನು ಮಾಡೋಕ್ಕಾಗಲ್ಲ. ಇನ್ನೊಂದು ನಾನು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿರೋದಲ್ಲ, ಮತ್ತೊಂದಲ್ಲ, ಜನ ಪ್ರೀತಿಯಿಂದ ನಾನು ಕೊಟ್ಟಿರೋದು, ಅದೊಂದು ಸಂಪಾದನೆ, ಅದೊಂದು ಭಿಕ್ಷೆ ಹಾಕಿದ್ದಾರೆ ನನ್ನ ಜನ. ಕೆಲವೊಬ್ರು ನೆಗೆಟಿವ್ ಮಾಡ್ತಾರೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದನ್ನ ನಾವು ನಿಲ್ಸಕ್ಕಾಗಲ್ಲ. ಪಾಪ ಎಲ್ಲೆಲ್ಲೋ ಮೂಲೆಯಿಂದ ಕೂತ್ಕೊಂಡು ಮಾಡ್ತಾ ಇರ್ತಾರೆ, ಅವ್ರ ಹತ್ರ ಹೋಗಿ ನಾವು ನಿಲ್ಸಿ ಇದನ್ನ ಮಾಡಿ ಅಂತ ನಾವು ಹೇಳಕ್ಕಾಗಲ್ಲ. ಒಳ್ಳೇದಾಗ್ಲಿ ಅವರೆಲ್ಲ, ಪಾಪ ನನ್ನಿಂದ ಏನೋ ಲಕ್ಷ ಎರಡು ಲಕ್ಷ ಒಂದ್ ಕೋಟಿ ವ್ಯೂಸ್ ಮಾಡ್ಕೊಂತ ಇದಾರೆ, ಪಾಪ ನನ್ನಿಂದ ಜೀವನ ಮಾಡ್ತಿದ್ದಾರೆ, ದುಡ್ಡು ಮಾಡ್ತಿದ್ದಾರೆ, ಮನೆ ನಡೆಸ್ತಿದ್ದಾರೆ ಅಂತ ಹೇಳಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನನ್ನ ಹೆಸರಲ್ಲಿ ಅವರೆಲ್ಲ ಅನ್ನ ತಿಂತಾ ಇದ್ದಾರೆ ಅಂತ. ಒಳ್ಳೇದಾಗ್ಲಿ ಅವ್ರಿಗೆ, ದೇವ್ರು ಇನ್ನೂ ಚೆನ್ನಾಗಿಟ್ಟಿರ್ಲಿ. ಅಂಥವ್ರೆಲ್ಲ ಇರೋದ್ರಿಂದನೇ ನಾವಿನ್ನ ಬೆಳೆಯಕ್ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಆ, ಬರೀ ಹೊಗಳವರೇ ಇದ್ರೆ ಜೀವನದಲ್ಲಿ ನಾವೇನು ಮಾಡಕ್ಕಾಗಲ್ಲ. ಏಯ್ ಬಿಡಪ್ಪ ನಾವಿನ್ನೆಲ್ಲ ಮಾಡಿದೀವಿ ಸಾಕು, ಇದೆ ನಮ್ ಜೀವನ ಅಂತ ಅನ್ಸುತ್ತೆ. ನಮ್ನ ಬೈಯೋರು ಕೂಡ ಇರ್ಬೇಕು, ನಮ್ಮನ್ನ ನಮ್ ತಪ್ಪುಗಳನ್ನ ಸರಿ ಮಾಡೋರು ಇರ್ಬೇಕು. ಅವಾಗ ನಮ್ಮ ಒಂದು ಬೆಳವಣಿಗೆ ಇನ್ನ ಜಾಸ್ತಿ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಇವರೆಲ್ಲರೂ ನನ್ಗೆ ಶತ್ರುಗಳಲ್ಲ, ಮತ್ತೊಂದಲ್ಲ, ಏನೂ ಅಲ್ಲ, ನನ್ನ ಜೊತೆಗಿರೋರೆ ನನ್ನ ಪ್ರೀತಿಯಿಂದ ನೆಗೆಟಿವ್ ಆಗ್ಲಿ ಪಾಸಿಟಿವ್ ಆಗ್ಲಿ ತೋರಿಸ್ತಿದ್ದಾರೆ ಜನಕ್ಕೆ, ರಕ್ಷಕಿನ ಬದುಕಿದಾನೆ, ರಕ್ಷಕ್ ಇಂಥವನು, ರಕ್ಷಕ್ ಇದೆಲ್ಲ ಮಾಡ್ತಾ ಇದ್ದಾನೆ ಅಂತ ಜನಕ್ಕೆ ತೋರಿಸ್ತಿದಾರಲ್ಲ, ಅದೊಂದು ತುಂಬಾ ಖುಷಿ ಆಗುತ್ತೆ. ಒಳ್ಳೇದಾಗ್ಲಿ, ಮಾಡ್ಲಿ. ಆ ಸೈಡ್ ಲೈನ್ ಅನ್ನೋ ಒಂದು ಪದ ಇದೆಯಲ್ಲ, ಆ ನಾನು ಹೋಗ್ಬಿಟ್ಟು ಬಿಗ್ ಬಾಸ್ಗೆ ಅಪ್ಲಿಕೇಶನ್ ಕೊಟ್ಟಿದ್ದಲ್ಲ, ನಾನು ಹೋಗ್ಬೇಕು ಅನ್ನೋದು. ಬಿಗ್ ಬಾಸ್ ನನಗೆ ಬಂದಿದ್ದ ಅಪ್ಲಿಕೇಶನ್, ನನ್ನ ಮನೆ ಬಾಗಿಲು ತಟ್ಟಿದ್ದು ಬಿಗ್ ಬಾಸ್ ಮನೆ ಒಳಗೆ ಬನ್ನಿ ಅನ್ನೋದು. ಅದಕ್ಕೋಸ್ಕರ ಅವ್ರಿಗೇನ್ ಮಾಡ್ಬೇಕಂತ ಅನ್ಸುತ್ತೋ ಮಾಡಿದರೆ ತೊಂದರೆ ಇಲ್ಲ. ನನ್ನಿಂದ ಬಹುಶಃ ಕಂಟೆಂಟ್ ಸಿಗ್ದಿಲ್ದ್ರೆ ಇರ್ಬೋದೇನೋ ಅವ್ರಿಗೆ. ಅದಕ್ಕೋಸ್ಕರ ನಾನು ಆಚೆ ಬಂದೆ ಬೇಗ. ಪಾಪ ಕಂಟೆಂಟ್ ಇರೋರು, ಆ ತುಂಬಾ ಚೆನ್ನಾಗಿ ಆಡ್ತಿರೋರು, wonderful players, best players, strong players ಎಲ್ಲ ಒಳಗಡೆ ಇದ್ದಾರೆ. ಜನಕ್ಕೆ ಯಾವ್ದು ನಾಟಕ ಅಂತ ಗೊತ್ತಾಗ್ತಿದೆ, ಜನಕ್ಕೆ ಯಾವ್ದು ನಿಜ ಅಂತ ಗೊತ್ತಾಗ್ತಾ ಇದೆ. ಆ ಒಳ್ಳೆ ಪ್ಲೇಯರ್ಸ್ಗಳೆಲ್ಲ ಆಚೆ ಕಳಿಸಿ ಒಂದಷ್ಟು ಜನ ಪ್ಲೇಯರ್ಸ್ ಒಳಗಡೆ ಇಟ್ಕೊಂಡಿದ್ದಾರೆ ಅಂತ ಒಂದ್ ಜನ ಟಾಪಿಕ್ ಮಾತಾಡಿದ್ದಾರೆ. ತೊಂದರೆ ಇಲ್ಲ, ಒಳ್ಳೇದಾಗ್ಲಿ. ಯಾರೇ ಗೆದ್ರು ನಮ್ಮವರೇ ಗೆದ್ದಂಗೆ. ಒಳಗಡೆ ಯಾರೇ ಇದ್ದಾರೆ ಅಂತ ಹೇಳಿದ್ರು ದಯವಿಟ್ಟು ಎಲ್ರಿಗೂ ಒಂದೇ ಮಾತು ಹೇಳೋದು, ಹುಷಾರಾಗಿ ಆಡಿ, ಮನುಷ್ಯತ್ವ ಇಟ್ಕೊಂಡು ಆಡಿ. ಕೆಲವೊಂದು ಟೈಮಲ್ಲಿ ಕೋಪ ಬಂದೇ ಬರುತ್ತೆ, ಮನುಷ್ಯಂಗೆ ಕೋಪ ಬರೋದು ಸಹಜ. ಬಾಯಿ ತಪ್ಪಿ ಏನೋ ಮಾತಾಡೋದು, ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡೋದು. ರಕ್ಷಕ್ ಆ ಥರ ಮಾಡಬೇಕು ಅಂತ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟು ನೂರು ದಿನಕ್ಕಿಂತ ಹೆಚ್ಚು ದಿನಾನೇ ಜಾಸ್ತಿ ಮನೆ ಒಳಗೆ ಇದ್ದಿರೋನು ಅವ್ನಿಗಿರೋ ಟ್ಯಾಲೆಂಟ್ಗೆ. ನಾನು ಆ ಥರ ಕೆಟ್ಟ ಕೆಟ್ಟ ಮಾತು ಮಾತಾಡಿ ಜಗಳ ಮಾಡಿಕೊಂಡು ಯಾರಿಗೋ ಮನ್ಸು ಹಾಳು ಮಾಡಿ ಇರಬೇಕು ಅಂತ ಓದೋನಲ್ಲ ನಾನು. ಒಂದು ಹ್ಯಾಪಿ ಬಿಗ್ ಬಾಸ್ ಅನ್ನೋ ಒಂದು ಸ್ಟೇಜ್ಗೆ ನಾನು ನೂರಕ್ಕೆ ನೂರು ಕೊಡಬೇಕು, ನನ್ನ ಕಡೆಯಿಂದ ಏನಾಗುತ್ತೋ ನಾನು ಕೊಟ್ಬಿಟ್ಟು ಬರಬೇಕು ಅಂತ ಹೋದೋನು. ಕೊಟ್ಟಿದ್ದೀನಿ, ಅದು ನನಗೆ ಖುಷಿ ಇದೆ, ಸಾಕು. ಅವ್ರು ನನಗೆ ಸೈಡ್ ಲೈನ್ ಮಾಡಿದ್ರು, ಮತ್ತೊಂದು ಮಾಡಿದ್ರು, ತೊಂದರೆ ಇಲ್ಲ. ಯಾಕಂದರೆ ಅದು ನನ್ನ ಆಪರ್ಚುನಿಟಿ ಅಲ್ಲ, ಅದು ನನ್ನ ಕಾಪಿ, ನನ್ನ ನನ್ನ ಕಪ್ಪಲ್ಲಿರೋ ಟೀ ಅಲ್ಲ, ಅದು ತೊಂದರೆ ಇಲ್ಲ. ಅವ್ರು ಕರೆದ್ರು, ಅವ್ರು ಕೊಟ್ಟರು, ಆಚೆ ಬಂದಿದ್ದೀನಿ, ಒಳ್ಳೆ ರೀತಿಲಿ ಇದ್ದೀನಿ ನಾನು.
ಓಕೆ, ಇನ್ನು ಈ ಬಿಗ್ ಬಾಸ್ ಅಲ್ಲಿ ಜಗಳಗಳು ನೋಡಿದ್ರೆ ಮಕ ಕೊಟ್ಟು ಮಕಾನೇ ಮಾತಾಡ್ಸ್ಬಾರ್ದಪ್ಪ ಯಾರನ್ನೂ ಅನ್ನೋ ಲೆವೆಲ್ಗೆ ಜಗಳ ಆಡ್ತಾರೆ. ಬಟ್ ಇನ್ನು ಅರ್ಧ ಗಂಟೆಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡಿರ್ತಾರೆ. ನಿಜವಾಗ್ಲೂ ಅದು ಜಗಳ ಪ್ಲ್ಯಾಂಡಾ ಅನ್ಪ್ಲ್ಯಾಂಡಾ?
ಆ ಥರ ಎಲ್ಲ ಇದ್ದಿದ್ರೆ ಇಲ್ಲಿಂದ ಬರಬೇಕು ಜಗಳ ಅನ್ನೋದು, ಇಲ್ಲಿಂದ ಅಲ್ಲ ಜಗಳ. ಅದೆಲ್ಲ ತುಂಬಾ ಡ್ರಾಮ್ಯಾಟಿಕ್. ಇವಾಗ ನೀವು ಹೆಂಗ್ ಕ್ಯಾಮ್ರಾ ಇಟ್ಕೊಂಡಿದ್ದೀರಾ, ಆ ಕ್ಯಾಮ್ರಕ್ಕೋಸ್ಕರ ನಾಟಕ ಮಾಡ್ತಿದ್ವಿ ವ್ಯಕ್ತಿಗಳು ಓಡೆ ಇರೋರು ಸ್ವಲ್ಪ ಜನ. ಇವಾಗ ಇಲ್ಲಿಂದ ಬರೋದು ಜಗಳ ಅಂತಾರೆ, ಇಲ್ಲಿಂದ ಬರೋದು ಮಾತು ಅಂತಾರೆ. ಇಲ್ಲಿಂದ ಬಂದು ಇಲ್ಲಿ ಮ್ಯಾನಿಪುಲೇಟ್ ಮಾಡಿ ಇಲ್ಲಿ ಸರಿನೋ ತಪ್ಪು ಅಂತ ಹೇಳೋನು ನಾನಲ್ಲ. ಅದಕ್ಕೋಸ್ಕರ ನಾನು ಆಚೆ ಬಂದಿದ್ದು. ಇದೆಲ್ಲ ಸುಮ್ಮನೆ ಡ್ರಾಮಾ ಜಗಳಗಳು, ನಾಟಕ ಮಾಡೋದು, ಬೇರೆಯವ್ರ ಮೇಲೆ ಕಿರಿಕ್ ಹೋಗೋದು, ಹತ್ ಅರ್ಧ ಗಂಟೆಗೆ ಟಾಸ್ಕ್ ಏನೋ ಜಗಳ ಮಾಡೋರು, ತಿರ್ಗಾ ಬಂದ್ಬಿಟ್ಟು ನಾನು ಏನೋ ಮಾಡ್ತಿದ್ರು ದೇವ್ರುಗಳ ಥರ ಒಂದಾಗ್ಬಿಡೋರು, ತಪ್ಕೊಂಡ್ಬಿಡೋರು, ಮುತ್ಕೊಟ್ಬಿಡೋರು. ಅವಾಗಲೇ ಅನ್ಸ್ತೈತಿ ಅಂತ ನನ್ನ ಮಕ್ಳು ಡ್ರಾಮಾ ನನ್ನ ಮಕ್ಳು ನೀವೆಲ್ಲರೂ ಕರೆಕ್ಟಾಗಿದ್ದೀರ ನಾಟಕದ ನಾಟಕದ ಫೀಲ್ಡಲ್ಲಿ ಕರೆಕ್ಟಾಗಿ ನಾಟಕ ಮಾಡ್ತಿದ್ದೀರಾ ಅಂತ ಅನ್ಸ್ತಾ ಇತ್ತು. ಒಳ್ಳೇದಾಗ್ಲಿ ಮಾಡ್ಲಿ ಪಾಪ, ಇನ್ನ ಸರ್ಟಿಫಿಕೇಟ್ ಸ್ವಲ್ಪ ಜಾಸ್ತಿ ಆಗ್ಲಿ ನಾಟಕದ್ದು ಸರ್ಟಿಫಿಕೇಟು, ಒಳ್ಳೇದಾಗ್ಲಿ ಅವ್ರಿಗೆಲ್ಲ. ನೋಡಿ ಇವಾಗ ಏನೇನ್ ಮಾಡಿದ್ರು ನನ್ಗೆ ಹಿಂದೆ ಬ್ಯಾಕ್ ಸ್ಟ್ಯಾಬ್ ಮಾಡಕ್ಕೆ ಅನ್ನೋದು. ಮಳೆ ಬರ್ತಿದೆ, ಇದೇ ನಾವು ಒಪ್ಪನ್ ಜಾಗದಲ್ಲಿ ನಿಂತ್ಕೊಂಡು ಇಷ್ಟೊತ್ತು ಮಾತಾಡಿರೋ ಟೈಮಲ್ಲಿ ಮಳೆ ಬರ್ತಾ ಇರ್ಲಿಲ್ಲ. ಇವಾಗ ಸತ್ಯ ಅನ್ನೋದು ಆಚೆ ಬಂತಲ್ವಾ, ಅದಕ್ಕೋಸ್ಕರ ಇವಾಗ ಮಳೆನಲ್ಲಿ ನಾವು ಅಪ್ಪ ತೋರಿಸ್ತಿದ್ದಾರೆ, ನೀನ್ ಹಿಂದೆ ನಾನು ಇದೀನಿ ಹೋಗು ತಲೆ ಕೆಡ್ಸ್ಕೊಂಬೇಡ ಅನ್ನೋದು. ನಾನು ಯಾರು ನಂಬ್ಕೊಂಡ್ ಬದುಕಿಲ್ಲ ಸ್ವಾಮಿ, ಇಲ್ಲಿವರೆಗೂ ನಾನು ಯಾ ನನ್ನ ಮಗನ್ನು ನಂಬ್ಕೊಂಡ್ ಬದುಕಿಲ್ಲ, ಇಲ್ಲ ಯಾವಳನ್ನು ನಂಬ್ಕೊಂಡ್ ಬದುಕಿಲ್ಲ. ನಾನು ನಂಬಿರೋದು ಒಂದೇ, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ತಾತ, ಅವ್ರ ಆಶೀರ್ವಾದ, ಜನರು ಕೊಟ್ಟಿರೋ ಭಿಕ್ಷೆ, ಅವ್ರ ಆಶೀರ್ವಾದ, ಇವತ್ತವರೆಗೂ ಅದನ್ನ ನಂಬ್ಕೊಂಡೇ ಬದುಕಿರೋದು. ನಾನು ಯಾರೋ ತುಳಿತಾರೆ, ಮತ್ತೊಂದ್ ಮಾಡ್ತಾರೆ, ರಕ್ಷಕ್ನ ಹೊಸ್ಕಾಕ್ಬಿಡ್ಬೇಕು, ತುಳ್ದಾಕ್ಬಿಡ್ಬೇಕು, ಇದೆಲ್ಲ ಮರ್ತೋಗ್ಬಿಡಿ, ಆಗಲ್ಲ. ಯಾಕಂದ್ರೆ ದೇವ್ರು ಒಬ್ಬ ನಮ್ಮನ್ನ ಹುಟ್ಸಿರೋನು, ಸರಿನಾ? ದೇವರೇ ನಮ್ಮನ್ನ ತುಳಿಬೇಕು. ಇಲ್ಲಿ ಯಾರು ಬಂದ್ಬಿಟ್ಟು ನಮ್ಮನ್ನ ತುಳಿಯಕ್ಕಾಗ್ಲಿ ಮತ್ತೊಂದಾಗ್ಲಿ ಮಾಡಕ್ಕಾಗಲ್ಲ. ದಯವಿಟ್ಟು ಯಾರು ಮಾಡಬೇಡಿ. ಅದು ಸೂಚನೆ, ಮಳೆ ಬರ್ತಿದೆ, ಒಳ್ಳೇದಾಗ್ಲಿ ಎಲ್ರಿಗೂ. ಯಾರ್ಯಾರನ್ನ ತುಳಿತಾ ಇದ್ದೀರಾ ಒಳ್ಳೇದಾಗ್ಬೇಕು ಅಂತ ಅನ್ಕೊಂಡಿದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ.
ಫ್ಯಾಮಿಲಿ ರೌಂಡ್ ಅಂತ ಬಂದಾಗ ರಕ್ಷಕ್ನು ಒಂದಷ್ಟು ಜನ ನೆನ್ಸ್ಕೊಂಡ್ರು, ಬುಲೆಟ್ ಪ್ರಕಾಶ್ ಅವ್ರ ಎಂಟ್ರಿ ಕೊಟ್ಟಿದ್ರು ಬಿಗ್ ಬಾಸ್ ಹೆಂಗಿರೋದು, ಯಾಕಂದ್ರೆ ಅಪ್ಪನೂ ಕೂಡ ಒಬ್ಬ ಕಂಟೆಸ್ಟೆಂಟ್ ಆಗಿ ಹೊರಗಡೆ ಹೋಗಿರ್ತಾರೆ.
ಹಾ, ಹೌದೌದು.
ಸೊ ಅದನ್ನ ನೆನೆಸ್ಕೊಳ್ಳೋದಾದ್ರೆ
ಆ, ಸ್ವಲ್ಪ ಬೇಜಾರು ಅನಿಸ್ತು, ನನ್ನ ಫ್ಯಾಮಿಲಿ ರೌಂಡಲ್ಲಿ ನಾನು ಇರ್ಬೇಕಾಯ್ತು ಅಂತ. ಯಾಕಂದ್ರೆ ನಾನು ಹೊರಗಡೆ ಹೋಗೋಕ್ಕಿಂತ ಮುಂಚೆ ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಒಂದು ತಿಂಗಳಿಗೆ ಆಚೆ ಬರ್ತೀನಿ ಅಂತ ಅನ್ಕೊಂಡನಲ್ಲ, ಆ ಜರ್ನಿಲಿ ಎಲ್ಲಾ ತರ ರೀತಿ ನಂದು ಒಂದು ಕಾಂಟ್ರಿಬ್ಯೂಷನ್ ಇರಬೇಕು ಅಂತ ಹೊರಗಡೆ ಹೋದವನು. ಒಂದು ಫ್ಯಾಮಿಲಿ ಬಂದಿಲ್ಲ ಅಂತ ತುಂಬಾ ಬೇಜಾರಿದೆ. ಆ ಬಹುಶಃ ಅಂತ ಚಾನ್ಸ್ ಸಿಕ್ಕಿದ್ರೆ ಇನ್ನೊಂದ್ಸಲಿ ಹೊರಗಡೆ ಹೋಗ್ತೀನಿ ನನ್ನ ಫ್ಯಾಮಿಲಿನ ಒಂದು ರೌಂಡ್ ಹಾಕ್ಸ್ಕೊಂಡು ಬಿಗ್ ಬಾಸ್ ಮನೆ ಬರ್ತೀನಿ. ಓಡೆ ಹೋದವ್ರದ್ದು ಎಲ್ಲ ಫ್ಯಾಮಿಲಿ ನೋಡಿ ತುಂಬಾ ಖುಷಿ ಆಯ್ತು ನಮ್ಗೆ. ಆಮೇಲೆ ನಮ್ಮ ಡ್ರೋನ್ ಪ್ರತಾಪ್ ಅವರ ಫ್ಯಾಮಿಲಿ ಮೂರು ವರ್ಷ ಆಗಿ ಪಾಪ ಅವರು ನೋಡಿ ಅವ್ರ ಫ್ಯಾಮಿಲಿನ ನೋಡಿ ತುಂಬಾ ಖುಷಿ ಬಿದ್ರು. ಅದಾದ್ಮೇಲೆ ಅವ್ರ ಡ್ರೋನ್ ಕೂಡ ಒಳಗಡೆ ಬಂತು. ಇನ್ನೊಂದು ನನಗೆ ಒಂದು ಸಣ್ಣ ಪ್ರಶ್ನೆ ಇದೆ ಬಿಗ್ ಬಾಸ್ಗೆ, ಇದನ್ನ ಫುಲ್ಫಿಲ್ ಮಾಡ್ಬಿಡಿ ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಇಡೀ ಕರ್ನಾಟಕ ಕೋಟ್ಯಾಂತರ ಜನ ಇನ್ನ ಖುಷಿ ಪಡ್ತಾರೆ. ಇವಾಗ ಡ್ರೋನ್ ಪ್ರತಾಪ್ ಅವ್ರದ್ದು ಅವ್ರದ್ದು ಒಂದು ಅದೊಂದು ಏನಂತಾರೆ ಒಂದು ಟ್ರೇಡ್ ಮಾರ್ಕ್ ಇದ್ದಂಗೆ. ಇವಾಗ ಪ್ರತಾಪ್ ಅಂದ್ರೆ ಡ್ರೋನ್ ಪ್ರತಾಪ ಅಂತ ಕೇಳ್ತಾರೆ. ಆ ಡ್ರೋನ್ ನ ಇವಾಗ ಹೊರಗಡೆ ಕಳ್ಸಿದ್ರಿ, ಡ್ರೋನ್ ಆರ್ಸ್ ಹೊರಗಡೆ ಕಳ್ಸಿದ್ರಿ. ಪಾಪ ಡ್ರೋನ್ ಪ್ರತಾಪ್ ಅವ್ರು ತುಂಬಾ ಖುಷಿ ಬಿದ್ರು. ಆ ಯಾರು ಬಹುಶಃ ಅಷ್ಟ್ ನಕ್ಕಿರೋದ್ ನೋಡಿಲ್ಲ ಅಂತ ಅನ್ಕೊಂತೀನಿ ಪ್ರತಾಪ್ ಅವ್ರನ್ನ, ಅಷ್ಟ್ ನಕ್ಬಿಟ್ರು ತುಂಬಾ. ಇವಾಗ ಒಂದಷ್ಟು ನೋಡ್ತಾ ಇರ್ತೀರಾ, ವೈರಲ್ ಆಗಿ ವೈರಲ್ ಕೂಡ ಆಗಿದೆ. ಡ್ರೋನ್ ನ ಕಳ್ಸ್ಬಿಟ್ಟು ಡ್ರೋನ್ ಪ್ರತಾಪ್ ಅವ್ರಿಗೆ ತುಂಬಾ ಖುಷಿ ಪಡಿಸಿದ್ರಿ. ಇವಾಗ ಅದೇ ಹಳ್ಳಿಕಾರ ಅವ್ರಿಗೆ, ನಮ್ಮ ಸಂತೋಷ್ ಅಣ್ಣಂಗೆ ಎತ್ಗಳನ್ನ ಕಳಿಸಿ ಒಳಗಡೆ ಇನ್ನೊಂದಷ್ಟು ಜನ ಕೋಟ್ಯಾಂತರ ಜನ ಖುಷಿ ಪಡ್ತಾರೆ. ಇನ್ನೂ ಒಂದಷ್ಟು ಜನ ನಿಮ್ಮ ಏನು ಬಿಗ್ ಬಾಸ್ ನ ಇರೋ ಸ್ಟೇಜ್ ಇನ್ನೂ ಒಂದಷ್ಟು ಗೌರವ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಟಿ ಆರ್ ಪಿ ಜಾಸ್ತಿ ಬರುತ್ತೆ. ನಿಮಗೆ ಬೇಕಾಗಿರೋದು ಮೈನ್ ಟಿ ಆರ್ ಪಿ ಅಲ್ಲ, ಅದಕ್ಕೋಸ್ಕರ ಟಿ ಆರ್ ಪಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆ, ಈ ಎತ್ಗಳನ್ನ ದಯವಿಟ್ಟು ಹೊರಗಡೆ ಕಳಿಸಿ, ಒಂದು ರಿಕ್ವೆಸ್ಟ್. ಎತ್ಗಳನ್ನ ಕಳಿಸಾಗ ಸಂತೋಷ್ ಅಣ್ಣ ತುಂಬಾ ಖುಷಿ ಪಡ್ತಾರೆ. ಅಷ್ಟು ಜನ ಕೋಟ್ಯಾಂತರ ಜನ ಕನ್ನಡಿಗರು. ಯಾಕೆ ಅಂತ ಹೇಳಿದ್ರೆ ಅಜ್ಜಿ ತಾತಂದಿರ್ಗೆ, ಆಂಟಿ ಅಂಕಲ್ದಿರ್ಗೆ ಡ್ರೋನ್ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಇವತ್ತಿನ ಪೀಳಿಗೆಗೆ ಯೂತ್ಸ್ ಏನು ಕಾಲೇಜ್ ಹುಡುಗ ಹುಡುಗಿರು ಅವ್ರು ಇವ್ರು ಅಷ್ಟು ಜನಕ್ಕೆ ಗೊತ್ತು. ಅದು ಬಿಟ್ರೆ ಡ್ರೋನ್ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದೇ ಎತ್ನ ಕಳ್ಸಿದ್ರೆ ಪ್ರತಿ ಒಬ್ರು ಮನೇಲಿ ಕೂತವ್ರು ತುಂಬಾ ಖುಷಿ ಪಡ್ತಾರೆ, ಮನ್ಸಾರೆ ನಗ್ತಾರೆ. ದಯವಿಟ್ಟು ಹೊರಗಡೆ ಕಳಿಸಿ because ಅದೊಂದು ರಿಕ್ವೆಸ್ಟ್.
ಕೆಲವೊಂದ್ ಕಡೆ ನೀವೇ ಹೇಳ್ಕೊಂಡಿದ್ದೀರಿ, ನನ್ನ ಕೆಲವೊಂದು ಸೀನ್ಸ್ಗಳನ್ನ ತೋರ್ಸೇ ಇಲ್ಲ, ನಾನು ಇನ್ನೂ ಸುಮಾರು ಮಾತಾಡಿದ್ದೀನಿ, ನನ್ನ ಸೀನ್ಸ್ಗಳು ಹಾಕಿಲ್ಲ ಅಂತ ಒಂದು. ಎರಡನೇದು, ನಿಮ್ಮ ಕಾಸ್ಟ್ಯೂಮ್ ಬಗ್ಗೆ ಕಿಚ್ಚ ಸುದೀಪ್ ಅವರು ಹೊಗಳಿದ್ರು ಅಂತ ಕೇಳ್ಪಟ್ವಿ, ಬಟ್ ಅದು ಕೂಡ ಎಲ್ಲೂ ಕಾಣಿಸಿಲ್ಲ, ಅದ್ರ ಬಗ್ಗೆ.
ಅದನ್ನೇ ಯಾವಾಗ್ಲೂ ಹೇಳಿದ್ರಲ್ಲ ಪಾಪ, ರಕ್ಷಕ್ ಸ್ವಲ್ಪ ಕಾಣಿಸ್ಕೊಂಡ್ಬಿಟ್ರೆ ಅಸ್ತ ಏನೋ ಬೆರಳನ್ನ ತೋರಿಸಿದ್ರೆ ಅಸ್ತಾನೆ ನುಂಗ್ತಾನೆ ಅಂತ ಒಂದ್ ಮಾತಿದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ತೋರಿಸಿದ್ರೆ ಜನ ನನ್ನ ಇನ್ನೂ ಇಷ್ಟಪಟ್ಬಿಟ್ಟಿರೋರು, ಇವ್ನು ಇನ್ನಾ ಮೆರೆದು ಬಿಡ್ತಾನೆ ಬೇಡ ಅಂತ ಅಲ್ಲೇ ನನ್ನ ತುಳಿದು ಬಿಟ್ರಲ್ಲ, ತೊಂದ್ರೆ ಇಲ್ಲ. ಅಷ್ಟೆಲ್ಲ ಜನ ಅಷ್ಟೆಲ್ಲ ನಿದ್ದೆ ಕೆಡ್ಸಿದೀನಲ್ಲ, ಅದು ನನಗೆ ತುಂಬಾ ಖುಷಿ ಇದೆ. ಸ್ವಲ್ಪ ಜನಕ್ಕೆ ನಿದ್ದೆ ಕೆಟ್ಟಿದ್ದಾರೆ, ರಕ್ಷಕ್ ಬೆಳ್ದಿದ್ದಾನೆ, ರಕ್ಷಕ್ ಬೆಳ್ದ್ಬಿಟ್ರೆ ಹೆಂಗ್ ಮಾಡ್ಬಿಡ್ತಾನೆ ಅಂತ ಒಂದಷ್ಟು ಜನ ನಿದ್ದೆ ಕೆಡ್ಸ್ಕೊಂಡಿದ್ದೀರಲ್ಲ, ತುಂಬಾ ಖುಷಿ ಸ್ವಾಮಿ. ಇನ್ನ ನಿದ್ದೆ ಕೆಡಿಸ್ತಾನೆ ಇರ್ತೀನಿ, ಇನ್ನ ನಿದ್ದೆ ಕೆಡ್ತಾನೆ ಇರಿ, ನಾನಂತೂ ಮಲಗಕ್ ಬಿಡಲ್ಲ. ಏನೇ ಆಗ್ಲಿ plus R minus lime light ಅಲ್ಲಿ ಇದ್ದೇ ಇರ್ತೀನಿ. ಇಲ್ಲಿ ನಾನು ಯಾವಾಗೂ ಕೆಟ್ಟದ್ ಮಾಡ್ಕೊಂಡ್ ಬಂದಿಲ್ಲ, ಇಲ್ಲಿ ಯಾವಾಗೂ ಕೆಟ್ಟದ್ ಬಯಸಿಲ್ಲ, ಒಬ್ರನ್ನ ಕಿತ್ಕೊಂಡ್ ತಿಂದಿಲ್ಲ. ನನ್ನನ್ ಯಾಕೆ ಈ ತರ ಮಾಡ್ತಿರೋ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ನಿಮ್ ಮನೆಗ್ ಬಂದು ನಿಮ್ ಆಸ್ತಿ ಕೇಳಲಿಲ್ಲ, ನಿಮ್ ಅನ್ನ ಕಿತ್ಕೊಂಡ್ ಕೊಡಿ ಸ್ವಾಮಿ, ನನ್ ನನಗೆ ನಾನು ಒಬ್ನೇ ತಿನ್ಬೇಕು, ನೀವು ತಿನ್ಬೇಡಿ, ನೀವು ಬದುಕ್ಬೇಡಿ, ನಾನು ಒಬ್ನೇ ಬದುಕ್ಬೇಕು, ನಾನು ಒಬ್ನೇ ಖುಷಿಯಾಗಿರ್ಬೇಕು, ನನ್ನ ಫ್ಯಾಮಿಲಿ ನಡಿಬೇಕು ಚೆನ್ನಾಗಿ ಅಂತ ನಾನು ಹೇಳ್ದವನಲ್ಲ. ನೀವೆಲ್ಲ ಯಾಕೆ ನನಗೆ ಈ ತರ ಮಾಡ್ತಾ ಇರೋ ಅನ್ನೋದು ಗೊತ್ತಿಲ್ಲ. ನಾನು ತುಂಬಾ ಚಿಕ್ಕ ಹುಡುಗ, ಒಬ್ಬ ತಂದೆನ ಕಳ್ಕೊಂಡಿದೀನಿ. ಅಷ್ಟೆಲ್ಲ ನಿಮ್ಗೆ ಖುಷಿ ಇದ್ರೆ ನನ್ನ ಮೇಲೆ ಬೆಳ್ಸಕ್ ಟ್ರೈ ಮಾಡಿ, ಬೆಳ್ಸಿದೀರ ಇಲ್ಲ ಅಂತ ಹೇಳ್ತಲ್ಲ. ಒಂದಷ್ಟು ಜನ ನೆಗೆಟಿವ್ ಮಾಡೋರ್ಗೆ ನಾನು ಹೇಳ್ತಾ ಇದೀನಿ, ಮತ್ತೆ ಒಂದ್ ಒಂದಷ್ಟು ಕಡೆ ನನ್ನ ತುಳಿಯಕ್ ಟ್ರೈ ಮಾಡೋದಲ್ಲ ಒಂದಷ್ಟು ದೊಡ್ಡ ದೊಡ್ಡವರು, ಅವ್ರಿಗೆಲ್ಲ ಹೇಳ್ತಾ ಇದೀನಿ ದಯವಿಟ್ಟು. ಯಾಕಂದ್ರೆ ಅವ್ರವ್ರ ಮಕ್ಳುಗಳು ಇರ್ತಾರೆ, ಇಂಡಸ್ಟ್ರಿಗೆ ಬರೋರು ಮತ್ತೊಬ್ರು ಎಲ್ಲಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರೆ, ಇಲ್ಲ ಅಂತ ಹೇಳ್ತಲ್ಲ. ನಾನು ಕಷ್ಟ ಪಡ್ಕೊಂಡೆ ಬಂದಿರೋನು, ಸುಮ್ ಸುಮ್ಮನೆ ಅಂತೂ ಬಂದಿಲ್ಲ, ಏನು ಕಲಿದಿರೋ ಇಂಡಸ್ಟ್ರಿಗೆ ಬಂದವನಲ್ಲ. ಡಾನ್ಸ್ ಆಗ್ಲಿ, ಫೈಟ್ ಆಗ್ಲಿ, ಜಿಮ್ನಾಸ್ಟಿಕ್ಸು, ಜಿಮ್ಮು, ಏನೇನ್ ಬೇಕು ಸಿನಿಮಾಗೆ ಪ್ರತಿಯೊಂದು ಕಲ್ತ್ಕೊಂಡ್ ಬಂದಿದ್ದೀನಿ. ಆದ್ರೆ ಈ ತರ ತುಳ್ದಾಗೆ ಟ್ರೈ ಮಾಡಿದಾಗ ನನಗೂ ಒಂದು ಫ್ಯಾಮಿಲಿ ಇದೆ, ನನಗೂ ನನ್ನ ತಾಯಿ ಅನ್ನೋದಿದ್ದಾರೆ, ನಮ್ಮ ಅಕ್ಕ ಇದ್ದಾರೆ, ಭಾವ ಇದ್ದಾರೆ, ಅವರೆಲ್ಲ ನೋಡಿದಾಗ ತುಂಬಾ ಬೇಜಾರು ಮಾಡ್ಕೊಂತಾರೆ. ಆ ಒಳ್ಳೇದನ್ನ ಬಯಸಿ ಒಳ್ಳೇದನ್ನ ಬಯಸಕ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಏನು ಮಾಡಬೇಡಿ. ಎಲ್ಲ ಆ ನಿಮ್ಗೇನೇನಿದೆಯೋ ಎಲ್ಲ ಚಾಪ್ಟರ್ಗಳು ಮುಚ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಡಿ.
ಓಕೆ, ಇನ್ನ ಲಾಸ್ಟ್ ಅಪ್ಪನ ಮುಂದೆ ಬಿಗ್ ಬಾಸ್ ಆದ್ಮೇಲೆ ಬಂದಿದ್ದೀರಿ ಅನ್ಸುತ್ತೆ, ನಿಮ್ಮ ಅಪ್ಪನ ಏನಾನ ಹೇಳೋದಿದ್ರೆ?
ಹಾ, ನಾನು ಏನೇನ್ ಮಾಡ್ತಾ ಇದೀನಿ ಅನ್ನೋದು ಪ್ರತಿಯೊಂದು ನಮ್ಮ ಅಪ್ಪನಿಗೆ ಗೊತ್ತು, ನಮ್ಮ ಅಜ್ಜಿಗೆ ಗೊತ್ತು. ಆ ಅದನ್ನೇ ಹೇಳಿಲ್ಲ, ಅನ್ನ ಹಾಕಿರೋ ಮನೆ ಇದು, ಯಾವತ್ತೂ ಸಾಯಲ್ಲ, ಆ ಸಾಯಕ್ ನಾನು ಬಿಡೋದು ಇಲ್ಲ. ಈ ಮೂರು ವರ್ಷದಲ್ಲೇ ಈ ಜರ್ನಿನಲ್ಲೇ ಜನ ನಾನು ಇಷ್ಟೆಲ್ಲ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವ್ರ ಪಾದಗಳಿಗೆಲ್ಲ ತೊಳೆದು ನಾನು ನೀರು ಕುಡಿದ್ಬಿಡ್ತೀನಿ. ಇನ್ನ ಮುಂದಿನ ಒಳ್ಳೆ ದೊಡ್ಡ ಮಟ್ಟಕ್ಕೆ ನನ್ನ ಬೆಳೆಸ್ತಾ ಹೋಗಿ, ನನ್ನ ಸಿನಿಮಾಗಳು ಬರುತ್ತೆ, ಎಲ್ಲದಕ್ಕೂ ಸಪೋರ್ಟ್ ಮಾಡಲಿ. ನಾನು ಏನೇ ಕೆಲಸ ಮಾಡಿದ್ರು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀನಿ ಅಂತ ನಮ್ಮ ಅಪ್ಪ ಮುಂದೆ ಒಂದು ಪ್ರಾಮಿಸ್ ಮಾಡ್ತೀನಿ. ಅದು ಯಾವತ್ತೂ ನಾನು ಯಾವತ್ತೂ ಮೋಸ ಮಾಡಿಲ್ಲ, ಯಾರಿಗೂ ಮೋಸ ಮಾಡೋದು ಇಲ್ಲ. ಮುಂದಿನ ಒಬ್ರು ಅನ್ನ ಕಿತ್ಕೊಂಡು ತಿನ್ನಲ್ಲ, ನನ್ ಕೈಲಾದಷ್ಟು ಅನ್ನ ಬೇರೆಯವ್ರಿಗೆ ಹಾಕ್ತೀನಿ. ಅದು ಒಳ್ಳೆ ರೀತಿಯಲ್ಲೇ ಹೋಗುತ್ತೆ ನನ್ನ ಜರ್ನಿ. ಕೆಟ್ಟದ್ದು ಬಯಸಿಲ್ಲ, ಕೆಟ್ಟದ್ದು ಬಯಸೋದು ಇಲ್ಲ.
Okay, thank you Rakshak, ಇಷ್ಟೊತ್ತು ನಿಮ್ಮ ಸಮಯ ನಮಗೆ ಕೊಟ್ಟಿದ್ದಕ್ಕೆ.
Thank you, thank you.